ಅನ್ನೋದು ಇವನ್ಗೆ ಎಂತಿ ಮಕ್ಕಳು ಹೊಟ್ಟೆ ಹುಟ್ಟಿಲ್ಲ ಅವನು. ಅಂದ್ರೆ ಅವ್ನು ಬೇವರ್ಸಿನ ಬೀದಿ ನಾಯಿನ ಅವನು ಬೈಯೋದಕ್ಕೆ ಅದಕ್ಕಾಗಲ್ಲ. Roll call inspector roll call ನಾಚಿಕೆ ಆಗ್ಬೇಕು ಇವಾಗ ಎಲ್ಲರಿಗೂ. ಸುಮ್ಮನೆ ರೋಲ್ ಕಾಲ್ ತಗೊಂಡು ಸುಮ್ಮನೆ ನಮ್ಮನ್ನು ಬಂಧಿಸ್ಕೊಂಡ್ಬಂದು ಇಲ್ಲಿ ಬಿಸಾಕಿದ್ದಾರೆ.
ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಸರ್ಕಾರದವರು ಪರಭಾಷಿಕರ ಪರ ಇದ್ದಾರೆ ವಿನಃ ಕನ್ನಡಿಗರ ಪರ ಇಲ್ಲ.
ಅವತ್ತು ವಿಷ್ಣುವರ್ಧನ್, ರಾಜ್ಕುಮಾರ್, ಶಂಕರ್ನಾಗ್, ಅಂಬರೀಶ್ ಅಂತ ಅವ್ರು ಇದ್ರು ಮಹಾನ್ ಮಹಾನ್ ವ್ಯಕ್ತಿಗಳು. ಏನಾದ್ರೂ ಪಾಪ ಬಿಸಿಲಲ್ಲಿ ಬಂದು ಗೋಕಾಕ್ ಚಳವಳಿ 84ರಲ್ಲಿ ದೊಡ್ಡ ಬೆಳಗಾಂವರೆಗೂ ಒಂದು ಚಳವಳಿ ಮಾಡಿದ್ರು. ಅದೆಂತ ಯಶಸ್ಸು ಆಯ್ತು ಅಂದ್ರೆ ಇವತ್ತು ಯಾರೂ ಇಲ್ಲ ನಮ್ಗೆ. ಅನಾಥ ಆಗಿದೆ ಫಿಲಿಂ ಆಕ್ಟರ್, ಇದ್ದು ಸತ್ತಂಗೆನೆ, ಯಾರೂ ಇಲ್ಲ ಇವತ್ತು. ಸುಮ್ಮನೆ ಅವ್ರು ಶೋಕಿ ಮಾಡ್ಕೊಂಡು ದೊಡ್ಡ ದೊಡ್ಡ ಐಷಾರಾಮಿ ಕರ್ಕೊಂಡು ಬಂಗ್ಲೆ ಕಟ್ಕೊಂಡು ಅವ್ರು ಮಜಾ ಮಾಡ್ತಾರೆ ವಿನ ನಮ್ ಕನ್ನಡದವ್ರಿಗೆ ಅನ್ಯಾಯ ಆದಾಗ ಎಲ್ಲ ನಗೀತಾರೆ. ನಾವೇನಾದ್ರೂ ಯಾರೋ ಟ್ರೋಲ್ ಮಾಡ್ತಾರೆ, ನಾವೇನಾದ್ರೂ ಯಾರ ಬಗ್ಗೆ ನಾವು ಆಕ್ಟರ್ ಬಗ್ಗೆ ಮಾತಾಡ್ಬಿಟ್ರೆ ಆ ಬೇವರ್ಸಿ ಯಾರೋ ಪಾಪ ಕುಡ್ಕ ನನ್ನ ಮಕ್ಕಳು ಕುಡುಕರು ಯಾರೋ ಒಬ್ಬರು ನಾಲ್ಕು ಕಾಸು ಏನು ಏನು ಹಿಡಿ ಗೊತ್ತಿಲ್ಲ. ಅವ್ರು ನಮ್ಮ ಇವ್ರನ್ನ ನಮ್ಮ ನವೀನ್ ಅವ್ರನ್ನ ಟ್ರೋಲ್ ಮಾಡೋದು, ವಿಷ್ಣು ಚಂದ್ರ ಟ್ರೋಲ್ ಮಾಡೋದು ಏನಕ್ಕೆ ನಿಮ್ಗೆ ಪಾಪ ಅವ್ರಿಗೆ ಏಬಿ ಹಿಡಿ ಗೊತ್ತಿಲ್ಲ. ಏನೋ ಹೇಳಿದಿನ ಅವ್ರು ಇನ್ನೊಬ್ಬನಿಗೆ ಕಾಸು ಕೊಟ್ಬಿಟ್ಟು ಅವ್ರಿಗೆ ಒಂದು ಅಮೌಂಟ್ ಕಳಿಸ್ತಾರೆ ಅವ್ರ ಅಕೌಂಟ್ಗೆ, ಒಂದು 10,000 15,000 ರೋಲ್ ಕಾಲ್ ಒಂದು 300-400 ಜನ ನಾಯಿಗಳು ಸಾಕೊಂಡವ್ರೆ. ಆ ನಾಯಿಗಳು ಸಾಕೊಂಡು ನಮ್ಮ ಕನ್ನಡದವ್ರ ಬಗ್ಗೆ ಮಾತಾಡಲ್ಲ. ಯಾವನೋ ಅವನ ಬಗ್ಗೆ ಮಾತಾಡ್ಬಿಟ್ರೆ ಏನ್ ನಿನ್ ಬೈ ಟ್ರೋಲ್ ಮಾಡೋವನ್ನ, ಅವನ್ನ ಹಿಗ್ಗಾಮುಗ್ಗ ಬೈ ಅನ್ನೋದು ಇವನ್ಗೆ ಎಂತಿ ಮಕ್ಕಳು ಹೊಟ್ಟೆ ಹುಟ್ಟಿಲ್ಲ ಅವನು. ಅಂದ್ರೆ ಅವ್ನು ಬೇವರ್ಸಿನ ಬೀದಿ ನಾಯಿನ ಅವನು ಬೈಯೋದಕ್ಕೆ ಅದನ್ನ ಮಾಡಬೇಡಿ ದಯವಿಟ್ಟು. ಕನ್ನಡಕ್ಕೆ ಅನ್ಯಾಯ ಆದಾಗ ಎಲ್ಲರೂ ಬನ್ನಿ. ಸ್ವಲ್ಪ ಸಾರ ಮಾಡ್ತಾ ಇದ್ದಲ್ಲ ಪಕ್ಕದಲ್ಲಿ, ಅವಳನ್ನು ತೆಗ್ಸಕ್ಕಾಗಿಲ್ಲ. Roll call inspector roll call ನಾಚಿಕೆ ಆಗ್ಬೇಕು ಇವಾಗ ಎಲ್ಲರಿಗೂ. ಸುಮ್ಮನೆ ರೋಲ್ ಕಾಲ್ ತಗೊಂಡು ಸುಮ್ಮನೆ ನಮ್ಮನ್ನು ಬಂಧಿಸ್ಕೊಂಡ್ಬಂದು ಇಲ್ಲಿ ಬಿಸಾಕಿದ್ದಾರೆ. ಅವರು ರೋಲ್ ಕಾಲ್ ಸ್ಟೇಷನ್ಗೆ ಇಷ್ಟಂತ ಕೊಟ್ಬಿಡ್ತಾರೆ, ತಗೊಂಡು ಸುಮ್ಮನೆ ಆಗ್ತಾರೆ. ಪಬ್ಲಿಕ್ ಶೋ ಅದನ್ನ ಬಿಡಿ. ನೀವು ಸ್ವಾಭಿಮಾನಿಗಳಾಗ್ಬೇಕು. ಯಾರೇ ಆಗ್ಲಿ, ವಕೀಲರಾಗ್ಬೋದು, ಇನ್ಸ್ಪೆಕ್ಟರ್ ಆಗ್ಬೋದು, ಯಾರೇ ಕನ್ನಡಕ್ಕೆ ಅನ್ಯಾಯ ಆದಾಗ ಶಾಂತಿ ರೀತಿ ಸಾಕು. ಇವತ್ತು ನೋಡು, ಇವತ್ತು ನಮ್ಗೆ ಅವಮಾನ ಆಗುತ್ತೆ. ಯಾವ ಪಕ್ಕದ ರಾಜ್ಯವ್ರಿಗೆ ಮೆಸೇಜ್ ಹೋದ್ರೆ ಏನಪ್ಪ ಒಂದ್ 20,000 ಜನ ಸೇರೋ ಜನ ಒಂದ್ 20 ಜನ ಇಲ್ಲ ಅಂತ ಆ ತರ ನಾಚಿಕೆ ಆಗುತ್ತೆ.
ನಿಜವಾಗ್ಲೂ ಗಂಡಸ್ತನ ಇದ್ದಿದ್ರೆ ಎಲ್ಲಾ ಕನ್ನಡಿಗರ ಸೇರುವಾಗ ಅವ್ರು ಬಂದ್ ಮಾಡ್ಬೇಕಾಗಿತ್ತು. ಒಬ್ಬ ಕನ್ನಡಿಗನ ಹತ್ರ ಹೋಗ್ಬಿಟ್ಟು ಅಮಾಯಕರಿಗೆ ಹಿಡ್ಕೊಂಡ್ಬಿಟ್ಟು ದೌರ್ಜನ್ಯ ಮಾಡ್ಬಿಟ್ರೆ ನೀನ್ ಗಂಡಸಲ್ಲ. ಇದನ್ನ ಮುನ್ನೆಚ್ಚರಿಕೆಯಾಗಿ ಹೇಳ್ತೀನಿ, ಗಂಡಸರಲ್ಲ. ಕನ್ನಡಿಗರಿಗೆ, ಒಬ್ಬ ಕನ್ನಡಿಗರಿಗೆ ತೊಂದರೆ ಆದ್ರೆ ಇಡೀ ರಾಜ್ಯದ ಕನ್ನಡಿಗರು ನಾವು ಎದ್ದು ನಿಂತು ಹೋರಾಟಕ್ಕೆ ನಾವು ರೆಡಿ ಇದೀವಿ. ಇದಕ್ಕೆ ಮೇಲೆ ನಮ್ಮ ಕನ್ನಡಿಗರ ಮೇಲೆ ಏನೇ ದೌರ್ಜನ್ಯ ಆಗಲಿ, ಹೊರ ರಾಜ್ಯದವರು, ಈ ಮರಾಠಿಗರು, ಈ ಹಿಂದಿಗಳವರು, ಈ ಮಲಯಾಳದವರು, ಈ ತಮಿಳವರು ಯಾರೇ ಆಗಿರ್ಲಿ, ಏನಾದ್ರೂ ನಮ್ಮ ರಾಜ್ಯದ ಜನಕ್ಕೆ ಒಂದು ಚೂರು ತೊಂದರೆ ಆದ್ರೆ ನಾವು ಬಿಡುವಂತವ್ರಲ್ಲ. ನಾವು 24 ಗಂಟೆ ನಮ್ಮ ಕನ್ನಡಕ್ಕಾಗಿ ಹೋರಾಡಕ್ಕೆ ನಾವು ಸಿದ್ಧರಾಗಿದ್ದೀವಿ. ನಮ್ಮ ಒಂದೊಂದು ತೊಟ್ಟು ರಕ್ತ ನಮ್ಮ ಮೈನಲ್ಲಿ ಇರೋವರೆಗೂ ನಾವು ಕನ್ನಡಕ್ಕಾಗಿ ಹೋರಾಡ್ತೀವಿ, ಹೋರಾಡ್ತಾನೆ ಇರ್ತೀವಿ.
20-25 ದಿನದಿಂದ ಹೋರಾಟಗಳು ನಡೀತಾ ಇದೆ. ಎಲ್ಲಿ ಆರಂಭ ಆಗಿದ್ದು ಬೆಳಗಾವಿಗೆ ಹೋಗಿದ್ದೀವಿ, ಬೆಳಗಾವಿಲೂ ಹೋರಾಟ ಮಾಡಿದೀವಿ. ಆಮೇಲೆ ಮೈಸೂರು, ಮಂಡ್ಯ, ಅತ್ತಿಬೆಲೆ ಗಡಿ, ಚಿಕ್ಕಬಳ್ಳಾಪುರ, ಮೈಸೂರು ಬ್ಯಾಂಕ್ ಸರ್ಕಲ್, ಕೆಂಪೇಗೌಡ ಬಸ್ ನಿಲ್ದಾಣ, ಈ ತರ ಎಲ್ಲಾ ಕಡೆ ಅತ್ತಿಬೆಲೆ ಅಂತೆ, ಮತ್ತೆ ಸರ್ಜಾಪುರ ಅಂತ ಎಲ್ಲ ಕಡೆನೂ ಇದು ಅರಿವು ಮೂಡಿಸೋ ಕೆಲಸ ಮಾಡಿದೀವಿ. ಆದ್ರೂನು ಇದು ಯಾರ ಗಮನಕ್ಕೂ ಬಂದಿಲ್ಲ ಅಂದ್ರೆ ಇವ್ರಿಗೆ ಮಂಡು, ಇವರು ಏನು ಮಾಡಕ್ಕಾಗಲ್ಲ, ಕನ್ನಡ ಹೋರಾಟಗಾರರು ಸುಮ್ಮನೆ ಹೇಳ್ಕೊಂಡು ಇವ್ರ ಪಾಡಿಗೆ ಇವ್ರು ಹೋಗ್ತಾರೆ ಅಂತ ಮಂಡು ಬಿದ್ಕೊಂಡು ಈ ಸರ್ಕಾರ ನಮ್ಮನ್ನ ತಮಾಷೆಯಾಗಿ ನೋಡ್ತಾ ಇದ್ದಾರೆ.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಜ್ಯೋತಿ ಕುಮಾರ್ ಆಚಾರ್ಯ, ಕರ್ನಾಟಕ ಹಿತರಕ್ಷಣಾ ವೇದಿಕೆ. ಏನಿವತ್ತು ಸರ್ಕಾರ ಪ್ರತಿದಿನ ಮಾಧ್ಯಮಗಳ ಮುಖಾಂತರ ಮಾತ್ರ ಹೇಳುತ್ತೆ ನಾವು ಕನ್ನಡಿಗರ ಪರ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಇವತ್ತು ಬೇಜಾರಾಗ್ತಾ ಇದೆ. ಈ ಬಿಸಿಲಲ್ಲಿ ಕನ್ನಡಿಗರಿಗೆ ಹೋರಾಟ ಮಾಡೋದಕ್ಕೆ ಮೂಲತಃ ಕಾರಣನೇ ಸರ್ಕಾರ ಅಂತ ಹೇಳ್ತೀವಿ. ನೀವು ನೈತಿಕ ಬೆಂಬಲ ನೈತಿಕ ಬೆಂಬಲ ಅಂತ ಮನೇಲಿ ಕುತ್ಕೊಂಡಿದ್ರೆ ಇವತ್ತು ನಮ್ಮ ನಮ್ಮಲ್ಲಿ ತಾರತಮ್ಯ ಉಂಟಾಗ್ತದೆ. ಕನ್ನಡಿಗರು ನಮ್ಮ ನಮ್ಮಲ್ಲಿ ತಾರತಮ್ಯ ಉಂಟಾದ್ರಿಂದ ಪರಭಾಷೆಗೆ ಹೆಚ್ಚಾಗ್ತಾ ಇದ್ದಾರೆ. ಬೆಂಗಳೂರಲ್ಲಿ ಎಲ್ಲ ಅವರು ಕೆಲಸ ಅವ್ರು ಮಾಡ್ಕೊಂತಾ ಇದಾರೆ ಅಂತ ಹೇಳಿದ್ರೆ ಎಲ್ಲ ಪರಭಾಷೆಗೆ ಹೆಚ್ಚಾಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮನ್ನ ಖಾಲಿ ಮಾಡಿಸುವಂತ ಕೆಲಸ ಅವ್ರು ಮಾಡ್ತಾರೆ, ಅವತ್ತು ಬುದ್ಧಿ ಬರುತ್ತೆ ನಿಮಗೆ. ಸರ್ಕಾರ ಇಳಿಸುವಂತ ಕೆಲಸ ಅವ್ರು ಮಾಡ್ತಾರೆ. ಇವತ್ತು ಸರ್ಕಾರ ಅವ್ರಿಗೆ ಕುಮ್ಮಕ್ಕು ಕೊಡ್ತಾ ಇದೆ, ಪರಭಾಷೆಗೆ ಕುಮ್ಮಕ್ಕು ಕೊಡ್ತಾ ಇದೆ. ಇದನ್ನ ನಾನು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಸರ್ಕಾರದವರು ಪರಭಾಷಿಕರ ಪರ ಇದ್ದಾರೆ ವಿನಃ ಕನ್ನಡಿಗರ ಪರ ಇಲ್ಲ ಅಂತ ಹೇಳ್ತಾ ನನ್ನ ಮಾತುಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.